So hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Dear friend gajendra. ಎಲ್ಲರಿಗೂ ನನ್ನ ಮೊಟ್ಟ ಮೊದಲ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೇನು ಗಣೇಶ ಹಬ್ಬ ಹತ್ರ ಬಂತು, ಆದ್ದರಿಂದ ನಾವು ನಮ್ಮ ರಾಮನಗರದಲ್ಲಿ ಎಲ್ಲೆಲ್ಲಿ ಗಣೇಶ ಮಾಡ್ತಾರೆ ಅಂತ ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಬನ್ನಿ ಈಗ ಗಣೇಶ ಮಾರೋ ಕಡೆ ಹೋಗಿ ಸಿಗ್ತೀನಿ. ಸೊ ಗಾಯ್ಸ್, ನಾನೀಗ ಗಣೇಶ ಮಾರೋ ಜಾಗಕ್ಕೆ ಬಂದಿದ್ದೀನಿ. ಈ ಜಾಗ ಬಂದು ರಾಮನಗರದ ಶ್ರೀರಾಮ ದೇವಸ್ಥಾನದ ಪಕ್ಕ ಶ್ರೀರಾಮ್ ಚೌಟ್ರಿಲಿ ಗಣೇಶ ಮಾರ್ತವ್ರೆ, ಅಲ್ಲಿಗೆ ನಾನು ಬಂದಿದ್ದೀನಿ. ಹಾಗೆಯೇ ಗೈಸ್, ಇಲ್ಲೆಲ್ಲ ಪರಿಸರ ಸ್ನೇಹಿ ಗಣೇಶನೇ ಮಾಡ್ತಾ ಇರೋದು. ಯಾವುದೇ ಪಿ ಒ ಪಿ ಗಣೇಶನೂ ಮಾಡ್ತಾ ಇಲ್ಲ. ಎಲ್ಲ ಗಣೇಶಗಳಿಗೂ ಪಿ ಒ ಪಿ ಫಿನಿಶನ್ನೇ ಕೊಟ್ಟಿದ್ದಾರೆ. ಇಲ್ಲಿ ಗೈಸ್ ಒಂದೂವರೆ ಅಡಿಯಿಂದ ಐದು ಅಡಿ ತನಕ ಗಣೇಶಗಳು ಸಿಗುತ್ತೆ. ಫುಲ್ ವೆರೈಟಿ ವೆರೈಟಿ ಆದಂಥ ಡಿಸೈನ್ಗಳಲ್ಲಿ ಗಣೇಶ ಇದೆ. ಹಾಗೇನೆ ಗೈಸ್, ಇಲ್ಲಿ ಒಂದ್ ಸಾವಿರದ ಒಂಬೈನೂರು ರೂಪಾಯಿಯಿಂದ ಹಿಡಿದು ಇಪ್ಪತ್ತು ಸಾವಿರದ ತನಕ ಗಣೇಶಗಳು ಸಿಗುತ್ತೆ. ಸೊ ಗೈಸ್, ಈಗ ನೀವು ನೋಡ್ತಾ ಇರೋದು ಒಂದೂವರೆ ಅಡಿ ಗಣೇಶ. ಇದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ವೆರೈಟಿ ಆದಂತಹ ಡಿಸೈನ್ ಇದೆ. ಇದು ನವಿಲ್ ಮೇಲೆ ಕುಟ್ಟಿರೋದು, ಮಣ್ಣಿನ ಕಲರ್ದು. ಹಾಗೆ ಇದು ಕಮಲದ ಮೇಲೆ ಕೂತಿರೋದು, ಇದು ಸೋಫಾ ಮೇಲೆ ಕೂತಿರೋದು. ಇದೇ ಥರ ಡಿಸೈನ್ ಡಿಸೈನ್ ಆದಂತಹ ಒಂದೂವರೆ ಅಡಿ ಗಣೇಶಗಳು ಇದೆ. ಸೊ ಗೈಸ್, ಈ ಗಣೇಶ ಬಂದು ಎರಡೂವರೆ ಅಡಿ ಗಣೇಶ. ಇದ್ರ ಕಾಸ್ಟ್ ಬಂದು ಮೂರು ಸಾವಿರ ಆಗುತ್ತೆ. ಇದರಲ್ಲಿ ಕೃಷ್ಣನ ಅವತಾರದ ಗಣೇಶನೂ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಿಂದೆನೂ ಕೃಷ್ಣನ ಅವತಾರದ ಗಣೇಶನೇ ಇದೆ, ಆದರೆ ಅದ್ರ ಕಲರ್ಗಳು ಚೇಂಜ್. ಒಂದೇ ಡಿಸೈನ್ ಆದರೂ ಕಲರ್ ಕಲರ್ ಬೇರೆ ಬೇರೆ ಆದಂಥ ಗಣೇಶಗಳಿದೆ. ಈಗ ನೀವು ನೋಡ್ತಾ ಇರೋದು ಮೂರು ಅಡಿ ಗಣೇಶ. ಇದ್ರ ಕಾಸ್ಟ್ ಬಂದರು ಹನ್ನೊಂದು ಸಾವಿರ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ಲಾಸಿ ಫಿನಿಶನ್ನು ಕೊಟ್ಟಿದ್ದಾರೆ. ಇದನ್ನು ಮಣ್ಣಿನ ಗಣೇಶನೇ, ಆದರೆ ಪಿ ಒ ಪಿ ಡಿಸೈನಲ್ಲಿ ಎಷ್ಟು ಚೆನ್ನಾಗಿ ಗಣೇಶನ ಮಾಡಿದ್ದಾರೆ. ಇದು ಸೋಫಾ ಮೇಲೆ ಸ್ಟೈಲಿಶ್ ಆಗಿ ಕೂತಿರುವಂತಹ ಗಣೇಶ. ಇದ್ರ ಪಕ್ಕದಲ್ಲೂ ನೀವು ನೋಡ್ತಾ ಇರ್ಬೋದು ಕಮಲದ ಮೇಲೆ ಕೂತಿರುವಂಥ ಗಣೇಶ. ಇದು ನಾರ್ಮಲ್ ಆಗಿರುವಂಥ ಕಮಲದ ಮೇಲೆ ಕೂತಿರುವಂಥ ಗಣೇಶ. ಇದ್ರ ಹಿಂದ್ಗಡೆನೂ ಗೈಸ್ ಇದೇ ಥರ ಗಣೇಶ, ಆದರೆ ಕಲರ್ಗಳು ಚೇಂಜು. ಇದೇ ಥರ ಡಿಸೈನು, ಆದರೆ ಕಲರ್ಗಳು ಚೇಂಜ್ ಚೇಂಜ್ ಇರುವಂಥ ಗಣೇಶಗಳಿದೆ. ನೋಡ್ತಾ ಇರ್ಬೋದು ಹಿಂದ್ಗಡೆದು ಎಷ್ಟು ಚೆನ್ನಾಗಿದೆ ಅಂತ. ಇದು ಪೇಟ ಇರುವಂಥ ಗಣೇಶ, ಕಮಲದ ಮೇಲೆ ಕೂತಿರೋದು, ಆದರೆ ಇದು ತಲೆಗೆ ಪೇಟ ಹಾಕಿದೆ. ಇದನ್ನು ನೀವು ನೋಡ್ತಾ ಇರ್ಬೋದು. ಇದನ್ನು ಕಮಲದ ಮೇಲೆ ಕೂತಿರೋ ಗಣೇಶ, ಆದರೆ ಕಲರ್ ಚೇಂಜು. ಸೊ ಗೈಸ್, ಇದನ್ನು ಮೂರಡಿ ಗಣೇಶನೇ. ನೋಡ್ತಾ ಇರ್ಬೋದು ಇದ್ರ ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಪರ್ಪಲ್ ಕಲರ್ ಅಲ್ಲಿ ಇದೆ, ಸೋಫಾ ಮೇಲೆ ಕೂತಿರೋದು. ಇದ್ರ ಹಿಂದ್ಗಡೆ ಇರೋ ಗಣೇಶನ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ತುಪ್ಪದ ಕಲರಲ್ಲಿ ಸಖತ್ತಾಗಿದೆ. ಈ ಗಣೇಶ ಅಂತೂ ನಂಗೆ ಸಖತ್ ಇಷ್ಟ ಆಯ್ತು. ಗಣೇಶನ ಕಣ್ಣು ಕಲರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಗೈಸ್ ಮೂರಡಿ ಗಣೇಶನೇ ನೋಡ್ತಾ ಇರ್ಬೋದು. ಇದು ಶಂಕದ ಥರ ಡಿಸೈನ್ ಮೇಲೆ ಕೂತಿರೋದು. ಇದು ಪಕ್ಕದಲ್ಲೂ ನೀವು ನೋಡ್ತಾ ಇರ್ಬೋದು purple colour Ganesha, same design, ಆದರೆ ಕಲರ್ ಚೇಂಜು. ಇದು ಸಖತ್ತಾಗಿದೆ, ನೋಡ್ತಾ ಇರ್ಬೋದು ನೀವು. ಇದು ಹಿಂದ್ಗಡೆನೂ ಅಷ್ಟೇ ಸೇಮ್ ಡಿಸೈನ್ ಗಣೇಶ, ಆದರೆ ಕಲರ್ ಚೇಂಜ್ ಆಗಿರೋವು ಇವೆ.
ಸೊ ಗೈಸ್, ಈಗ ನೀವು ನೋಡ್ತಾ ಇರೋದು ನಾಲ್ಕಡಿ ಗಣೇಶ. ಈ ಗಣೇಶ ಬಂದು ಹದಿನಾರರಿಂದ ಹದಿನಾರೂವರೆ ಸಾವಿರ ಆಗುತ್ತೆ. ಈ ಗಣೇಶ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನವಿಲ್ ಮೇಲೆ ಕೂತಿರೋದು ಎಷ್ಟು ಚೆನ್ನಾಗಿ ಆ ನವಿಲು ಎಲ್ಲ ಮಾಡಿದ್ದಾರೆ. ಹಿಂದ್ಗಡೆನೂ ಅಷ್ಟೇ ಸೇಮ್ ಗಣೇಶ, ಕಲರ್ಗಳು ಚೇಂಜು ನೋಡ್ತಾ ಇರ್ಬೋದು. ಒಂದೇ ಥರದ್ದು ಎಷ್ಟೊಂದು ಕಲರ್ ಕಲರ್ದು ಗಣೇಶ ಇದೆ. ಇದು ನೋಡ್ತಾ ಇರ್ಬೋದು ನವಿಲ್ ಮೇಲೆ ಕೂತಿರೋ ಪರ್ಪಲ್ ಕಲರ್ದು ಗಣೇಶ. ಇದೂ ಅಷ್ಟೇ ಗೈಸ್, ನಾಲ್ಕಡಿ ಗಣೇಶನೇ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಸಿಂಹಾಸನದ ಮೇಲೆ ಕೂತಿರೋ ಸಖತ್ತಾಗೈತೆ ಈ ಗಣೇಶ ಅಂತೂ. ಈ ಕಲರು ಇದ್ರದ್ದು ಕದರಾಗಿದೆ ಗೈಸ್ ಈ ಗಣೇಶ ಮಾತ್ರ. ಅದು ಕೂತಿರೋ ಭಂಗಿ, ಸಿಂಹಾಸನ, ಅದ್ರ ಕಲರ್ ಎಲ್ಲ ನೋಡ್ತಾ ಇದ್ರೆ ಗೈಸ್ ಸಖತ್ತಾಗಿ ಕಾಣಿಸ್ತಿದೆ. ಫಿನಿಶಿಂಗ್ನ ನೀವು ಹತ್ರದಲ್ಲಿ ಹೋಗಿ ನೋಡ್ಬೋದು ಗೈಸ್, ಏನ್ ಸಖತ್ತಾಗಿದೆ. ಎಲ್ಲ ಪೂರ್ತಿ ಗಣೇಶ ಪೂರ್ತಿ ದೇಹ ಎಲ್ಲ ಗ್ಲಾಸಿ ಫಿನಿಶ್ ಅಲ್ಲೇ ಮಾಡಿದ್ದಾರೆ. ಇದ್ರ ಪಕ್ಕದಲ್ಲಿರೋ ಗಣೇಶನ ಇದನ್ನು ನೋಡ್ತಾ ಇರ್ಬೋದು ಗೈಸ್ ನೀವು. ಇದನ್ನು ಸಿಂಹಾಸನದ ಮೇಲೆ ಕೂತಿರೋ ನಾರ್ಮಲ್ ಗಣೇಶ. ಇದನ್ನು ಅಷ್ಟೇ ಸೇಮ್ ನಾಲ್ಕಡಿ ಗಣೇಶನೇ. ಏನ್ ಸಖತ್ತಾಗಿದೆ ಇದನ್ನು ಗ್ಲಾಸಿ ಫಿನಿಶ್ ಅಂದ್ರೆ ಇದೆ. ಎಲ್ಲಾನು ಮಣ್ಣಿನ ಗಣೇಶನೇ, ಇಲ್ಲಿ ಪಿ ಒ ಪಿ ಗಣೇಶನೇ ಮಾರಲ್ಲ. ಇದ್ರ ಪಕ್ಕದಲ್ಲೂ ನೀವು ನೋಡ್ತಾ ಇರ್ಬೋದು ಕೃಷ್ಣನ ಅವತಾರದ ಗಣೇಶ ಏನ್ ಸಖತ್ತಾಗಿದೆ ಇದನ್ನು. ಇದ್ರ ಕಲರು ಗೈಸ್ ಏನ್ ಸಖತ್ತಾಗಿದೆ, ಒಂಥರ ಸಿಮೆಂಟ್ ಕಲರು ಮತ್ತೆ ಬ್ಲಾಕ್ ಕಲರ್ ಮಾಡಿದ್ದಾರೆ. ಏನ್ ಚೆನ್ನಾಗಿದೆ. ಇದ್ರ ಕೊಡಲು ಇನ್ನೂ ಇಕ್ಕಿಲ್ಲ, ತಗೊಂಡಾಗ ಇಕ್ಕೊಡ್ತಾರೆ. ನೋಡ್ತಾ ಇರ್ಬೋದು ಇದು ಕಿವಿ ಕಲರು, ಕಿರೀಟ ಎಲ್ಲ ನೋಡ್ತಾ ಇರ್ಬೋದು ಏನ್ ಸಖತ್ತಾಗಿ ಮಾಡಿದ್ದಾರೆ. ಹಾಗೆ ಇದರಲ್ಲಿ ಕೆಳಗಡೆ ಹಸುನು ಇದೆ. ಇದನ್ನು ಸೇಮ್ ಕೃಷ್ಣನ ಅವತಾರದ ಗಣೇಶನೇ, ಆದ್ರೆ ಕಲರ್ ಚೇಂಜು. ಇಲ್ಲಿ ನೋಡ್ತಾ ಇರ್ಬೋದು ಹಸುನು ಇದೆ, ಹಿಂದ್ಗಡೆ ಡಿಸೈನು ಇದೆ. ಇದು ಗೈಸ್ ಸಿಂಹಾಸನದ ಮೇಲೆ ಕೂತಿರೋಂಥ ಗಣೇಶ. ಸಿಂಹಾಸನದ ಮೇಲೆ ಒಳ್ಳೆ ರಾಜನ್ ಥರ ಸ್ಟೈಲಿಶ್ ಆಗಿ ಕೂತಿರೋ ಗಣೇಶನ. ಇದನ್ನು ನಾಲ್ಕಡಿ ಗಣೇಶನೇ ನೋಡ್ತಾ ಇರ್ಬೋದು. ಇದು ಕಲರೇ ಒಂಥರ ಡಿಫ್ರೆಂಟ್ ಆಗಿ ಪಿಂಕ್ ಕಲರ್ ತರ ಇದೆ. ಸೊ ಗೈಸ್, ನೀವು ಈ ಗಣೇಶನ ನೋಡ್ತಾ ಇರ್ಬೋದು. ಸೇಮ್ ಇದನ್ನು ಕೃಷ್ಣನ ಅವತಾರದಲ್ಲಿರೋ ಗಣೇಶನೇ, ಅಲ್ಲಿದೆಯಲ್ಲ ಅದೇ ಥರ ಸೇಮ್ ಗಣೇಶ. ಇದನ್ನು ಒಂದೇ ಒಂಚೂರು ಕಲರ್ ಚೇಂಜ್ ಇದೆ. ಸೊ ಗೈಸ್, ನೀವು ನೆಕ್ಸ್ಟ್ ನೋಡ್ತಾ ಇರ್ಬೋದು ಈ ಗಣೇಶನು ಕೃಷ್ಣನ ಅವತಾರದ್ದೇ ಗಣೇಶ.
ಅಷ್ಟೇ.
ಕೆಳಗಡೆ ಹಸು, ಅದ್ರ ಡಿಸೈನ್ ಎಲ್ಲ ನೋಡ್ತಾ ಇರ್ಬೋದು. ಈ ಗಣೇಶನ ಕಲರು ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಗೈಸ್, ಈಗ ನೋಡ್ತಾ ಇದ್ದೀರಲ್ಲ ನೀವು, ಈ ಗಣೇಶನು ನಾಲ್ಕಡಿ ಗಣೇಶನೇ. ಇದನ್ನ ಪ್ರಭಾವಳಿ ಗಣೇಶ ಅಂತಾರೆ. ಯಾಕೆ ಅಂದರೆ ಇದ್ರ ಹಿಂದ್ಗಡೆ ಇರೋ ಡಿಸೈನ್ನ ನೀವು ನೋಡ್ತಾ ಇರ್ಬೋದು, ಆದ್ರಿಂದ ಇದನ್ನ ಪ್ರಭಾವಳಿ ಅಂತಾರೆ. ಡಿಸೈನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಆಗಿದೆ. ಹಾಗೆ ಇದ್ರ ಕಲರು ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಗೈಸ್, ಈಗ ನೋಡ್ತಾ ಇರೋವಂಥ ಗಣೇಶನು ನಾಲ್ಕು ನಾಲ್ಕು ರೆಡಿ ಇದೆ ಗೈಸ್. ಇದನ್ನು ಸೇಮ್ ಕೃಷ್ಣನ ಅವತಾರದ್ದೇ ಗೈಸ್. ಏನು ಸಖತ್ತಾಗಿದೆ ಇದಂತೂ. ಇದ್ರ ಡಿಸೈನು ಹಿಂದ್ಗಡೆ ಮರ, ಹಾಗೆ ಅದು ಕಲ್ ಮೇಲೆ ಕುತ್ಕೊಂಡು ಕೊರಳುತ್ತಾ ಇರೋದು ನೋಡ್ತಾ ಇರ್ಬೋದು. ಕೃಷ್ಣನ ಕಲರೇ ಕೊಟ್ಟಿದ್ದಾರೆ. ಇದ್ರ ಹಿಂದೆನೂ ಸೇಮ್ ಡಿಸೈನ್ದು ಎಷ್ಟೊಂದು ಕಲರ್ ಕಲರ್ ಗಣೇಶ ಇದೆ ನೋಡ್ತಾ ಇರ್ಬೋದು. ಇದನ್ನು ಅಷ್ಟೇ ಕಲ್ಲಿನ ಮೇಲೆ ಕುತ್ಕೊಂಡು ಕೊರಳುತ್ತಾ ಇರೋದು. ಹಿಂದ್ಗಡೆನೂ ಅಷ್ಟೇ ಅದೇ ಥರದ್ದು ಬೇರೆ ಕಲರ್ದು ಪೇಟ ಕಲರ್ ಚೇಂಜ್ ಆಗಿರುವಂಥ ಗಣೇಶಗಳಿದೆ. ಈಗ ನೀವು ನೋಡ್ತಾ ಇರೋದು ಗಾಯ್ಸ್ ಸಖತ್ತಾಗಿದೆ ಈ ಗಣೇಶ ಅಂತೂ. ನೋಡ್ತಾ ಇರ್ಬೋದು ಸಿಂಹಾಸನದ ಮೇಲೆ ಒಳ್ಳೆ ರಾಜನ್ ಥರ ಕೂತಿದೆ ಈ ಗಣೇಶ ಅಂತೂ. ಇದನ್ನು ನಾಲ್ಕು ನಾಲ್ಕೂವರೆ ಅಡಿ ಗಣೇಶನೇ ಗಾಯ್ಸ್. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಗಾಯ್ಸ್, ಇದು ಎಷ್ಟು ಸಖತ್ತಾಗಿದೆ ಅಂತ. ಇದನ್ನು ನಾಲ್ಕು ನಾಲ್ಕೂವರೆ ಅಡಿ ಗಣೇಶನೇ ಗಾಯ್ಸ್. ಇದು ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕೂತಿದೆ. ಸೊ ಗಾಯ್ಸ್, ನಾವೀಗ ನನ್ನ ಫೇವ್ರೆಟ್ ಇಲ್ಲಿ ಬಂದ ತಕ್ಷಣ ಇಷ್ಟ ಆದಂತಹ ಗಣೇಶ ಈ ಗಣೇಶ ಗಾಯ್ಸ್. ನೋಡ್ತಾ ಇರ್ಬೋದು ಶಿವ ಗಣೇಶ ಗಾಯ್ಸ್. ಇದು ಏನು ಸಖತ್ತಾಗಿದೆ. ಹಿಂದ್ಗಡೆ ನಂದಿ ಕಲ್ ಮೇಲೆ ಕೂತಿರೋದು, ಈ ಕಡೆ side design, Ganesha six pack ಎಲ್ಲ ನೋಡ್ತಾ ಇದ್ರೆ ಗಾಯ್ಸ್ ಸೇಮ್ ಶಿವನ್ ಥರನೇ ಮಾಡ್ತವ್ರೆ.
ನನ್ನ ಪ್ರಕಾರ ಇದು one of the best Ganesha. ಅಲ್ಲಿ ಹೋದ ತಕ್ಷಣ ಅಟ್ರಾಕ್ಟಿವ್ ಆಗಿ ನಮ್ಮನ್ನೆಲ್ಲ ಆಕರ್ಷಿಸುತ್ತೆ, ಅಷ್ಟು ಚೆನ್ನಾಗಿದೆ ಈ ಗಣೇಶ ಅಂತೂ ಗೈಸ್. ಇದು ನನ್ನ ಫೇವ್ರೆಟ್ ಗಣೇಶ, ನೋಡ್ತಾ ಇರ್ಬೋದು. ಈ ಗಣೇಶ ಬಂದು ಗೈಸ್ ಐದು ಅಡಿ ಇದೆ. ಇದ್ರ ಕಾಸ್ಟ್ ಬಂದು ಇಪ್ಪತ್ತು ಸಾವಿರ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಅದ್ರ ಡಿಸೈನು ಎಲ್ಲ ನೋಡ್ತಾ ಇರ್ಬೋದು. ಇದ್ರ ಹಿಂದೆನೂ ಗೈಸ್ ಇದೇ ಥರ ಡಿಸೈನು ಬೇರೆ ಬೇರೆ ಕಲರ್ದಿದೆ. ಇದು ಇನ್ನು ಮೂರೇ ಪೀಸೇ ಉಳಿದಿರೋದು, ಎಲ್ಲ ಆಲ್ರೆಡಿ ಸೇಲ್ ಆಗಿಬಿಟ್ಟಿದೆ. ಅಷ್ಟು ಚೆನ್ನಾಗಿದೆ ಗೈಸ್. ಈ ಗಣೇಶ ಅಂತ ನೋಡ್ತಾ ಇರ್ಬೋದು, ಸೇಮ್ ಶಿವನ್ ಕಲರೇ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಿಮಗೆ ಕವರ್ ಹಾಕಿದ್ರಿಂದ ಸ್ವಲ್ಪ ಇದಾಗ್ಬೋದು, ಆದರೂ ಪರವಾಗಿಲ್ಲ, ಸಖತ್ತಾಗಿ ಕಾಣಿಸ್ತಿದೆ ಗೈಸ್. ಈ ಗಣೇಶ ಕೂತಿರುವಂತಹ ಭಂಗಿ, ಸ್ಟೈಲು, ಅದ್ರ ಕಲರು ನೋಡ್ತಾ ಇದ್ರೆ ಗೈಸ್ ಏನು ಕದರಾಗಿದೆ ಅಂತ ನೋಡ್ತಾ ಇರ್ಬೋದು ಗೈಸ್. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಗಣೇಶ ವ್ಲಾಗ್ ವಿಡಿಯೋ. ಈ ಗಣೇಶ ಗೋಡನ್ ಇರೋ ಅಡ್ರೆಸ್ಸು ಬಂದು ಗೈಸ್ Ramanagara ದ ಅಗ್ರಹಾರ ಬೀದಿ ಶ್ರೀರಾಮ ದೇವಸ್ಥಾನದ ಪಕ್ಕ ರಾಮದೇವ್ ಚೌಟ್ರಿಲಿ ಮಾರ್ತವ್ರೆ ಗೈಸ್. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಲೈಕ್ ಮಾಡಿ. ಹಾಗೆ ಇದು ನನ್ನ ಮೊದಲ ಬ್ಲಾಗ್, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಗೈಸ್ ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಯಾರ್ಯಾರು ಗಣೇಶ ಕುಣಿಸ್ತಾರೋ ಅವ್ರಿಗೆಲ್ರಿಗೂ ಈ ವಿಡಿಯೋನ ಸೆಂಡ್ ಮಾಡಿ. ಹಾಗೇನೇ ಗೈಸ್ ನಿಮಗೆ ಇಲ್ಲಿ ಯಾವ ಗಣೇಶ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ. So thank you for watching.